ಭಗವದ್ಗೀತೆ ಓದ್ಬೇಕಾ? ಅದರಲ್ಲಿ ನನಗೇನಿದೆ? ಅದು ಬರೀ ಪೂಜೆ ಕೋಣೆಯಲ್ಲಿ ಇಡೋ ಪುಸ್ತಕ ಅಲ್ವಾ? ಅಥವಾ ವಯಸ್ಸಾದ್ಮೇಲೆ, ರಿಟೈರ್ ಆದ್ಮೇಲೆ ಓದೋತ್ತಾನೆ? ನಮ್ಮ ಇವತ್ತಿನ ಸ್ಟ್ರೆಸ್, ಡೆಡ್ಲೈನ್ಗಳು, ಈ EMI ಜಂಜಾಟ, ಈ ಪ್ರಾಬ್ಲಮ್ಸ್ಗೆಲ್ಲ ಅದರಲ್ಲಿ ನಿಜವಾಗ್ಲೂ ಸೊಲ್ಯೂಷನ್ ಸಿಗುತ್ತಾ? ನಂಗೆ ಸಂಸ್ಕೃತ ಒಂದಕ್ಷರನೂ ಗೊತ್ತಿಲ್ಲ, ಹೇಗರ್ಥ ಆಗುತ್ತೆ? ಇದು ಇನ್ನೊಂದು ಪಾಪ್ ಕಲ್ಚರ್, ಸೆಲ್ಫ್ ಹೆಲ್ಪ್ ಪುಸ್ತಕ ತರನಾ?
ಬೆಳಿಗ್ಗೆ 5 ಗಂಟೆಗೆ ಏಳಿ ಲೈಫ್ ಚೇಂಜ್ ಆಗತ್ತೆ ಅನ್ನೋ ತರಾನ?
ಹಾ, ಎಕ್ಸಾಕ್ಟ್ಲಿ. ಈ ಪ್ರಶ್ನೆಗಳು ಸಹಜವಾಗೇ ಬರುತ್ತೆ.
ಖಂಡಿತ.
ಈ ಪ್ರಶ್ನೆಗಳೆಲ್ಲವೂ ತುಂಬಾನೇ ಸಹಜ ಮತ್ತು ಆಕ್ಚುಲಿ ಮುಖ್ಯ ಕೂಡ.
ಓ.
ಯಾಕಂದ್ರೆ ಇವತ್ ನಾವು ಯಾವುದೋ ಪ್ರವಚನ ಮಾಡೋಕ್ ಕೂತಿಲ್ಲ. ಬದಲಿಗೆ ನೀವು ಕೇಳಿದ ಪ್ರತಿಯೊಂದು ಪ್ರಶ್ನೆಯನ್ನು ಮನಸ್ಸಲ್ಲಿಟ್ಕೊಂಡು ನಮ್ಮ ಆಧುನಿಕ ಬದುಕಿನ ಗೊಂದಲಗಳಿಗೆ ದಾರಿದೀಪವಾಗಬಲ್ಲ ಒಂದು ಹಿಡನ್ ಜೆಮ್ ಬಗ್ಗೆ ಮಾತಾಡೋಣ.
ಇಂಟ್ರೆಸ್ಟಿಂಗ್. ಹೌದು. ಪದ್ಮಭೂಷಣ ಡಾಕ್ಟರ್ D V. Gundappa, ಅಂದ್ರೆ ನಮ್ಮೆಲ್ಲರ ಪ್ರೀತಿಯ DVG ಅವರು ಬರೆದ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮ ಯೋಗ ಅನ್ನೋ ಅದ್ಭುತ ಗ್ರಂಥದ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ.
DVG ಅಂದ ತಕ್ಷಣ ಎಲ್ರಿಗೂ ಫಸ್ಟ್ ನೆನ್ಪಾಗೋದೇ Mankuthimmana Kagga.
ಕರೆಕ್ಟ್, Mankuthimmana Kagga.
ಆಲ್ಮೋಸ್ಟ್ ಪ್ರತಿಯೊಬ್ಬ ಕನ್ನಡಿಗನೂ ಅದನ್ನ ಎಲ್ಲಾದ್ರೂ ಒಂದು ಕಡೆ ಕೇಳಿರ್ತಾರೆ ಅಥವಾ ಓದಿರ್ತಾರೆ.
ನಿಜ. ಅದನ್ನೊಂದು ರೀತಿ ಕನ್ನಡದ ಭಗವದ್ಗೀತೆ ಅಂತನೂ ಹೇಳ್ತಾರೆ.
ಹೌದು.
ಆದರೆ DVG ಅವರ ಜ್ಞಾನದ ಹರಿವು ಅದು ಅಲ್ಲಿಗೆ ನಿಲ್ಲಲ್ಲ. ಅವರೊಬ್ಬ ಹಿಮಾಲಯ ಇದ್ದಾಗೆ.
ಓ.
ಮರುಳ ಮುನಿಯನ ಕಗ್ಗ ಅಂತ ಕಗ್ಗದ ಮುಂದುವರೆದ ಭಾಗ ಬರೆದರು. ಅಷ್ಟೇ ಅಲ್ಲ, ದೇವರು, ವೇದ ವೇದಾಂತ, ಸಂಸ್ಕೃತಿ, ಈಶೋಪನಿಷತ್ತು, ಆಮೇಲೆ ಅವರ ಆತ್ಮಕತೆ ಜ್ಞಾಪಕ ಚಿತ್ರಶಾಲೆ, ಹೀಗೆ ಅವರ ಸಾಹಿತ್ಯದ ವ್ಯಾಪ್ತಿ ಬಹಳ ದೊಡ್ಡದು.
ಅವರು ಕೇವಲ ಕವಿಯಾಗಿರ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಒಬ್ಬ ಪತ್ರಕರ್ತರಾಗಿದ್ರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು ಮತ್ತು ಒಬ್ಬ ಶ್ರೇಷ್ಠ ಸಾರ್ವಜನಿಕ ಬುದ್ಧಿಜೀವಿಯಾಗಿದ್ರು.
ಹಾಗಿದ್ರೆ ಸಮಾಜ, ರಾಜಕೀಯ, ಪತ್ರಿಕೋದ್ಯಮ ಅಂತ ಇಷ್ಟೆಲ್ಲ ಆಕ್ಟಿವ್ ಆಗಿದ್ದ ವ್ಯಕ್ತಿ ಗೀತೆಯ ಬಗ್ಗೆ ಯಾಕೆ ಪುಸ್ತಕ ಬರೀಬೇಕು ಅಂತ ಅನ್ಸಿರ್ಬೋದು?
ಅದೇ ಪಾಯಿಂಟ್. DVG ಜೀವನ ಅಂದ್ರೆ ಯಾವುದೋ ಕಾಡಿನಲ್ಲಿ ಮಾಡೋ ತಪಸ್ಸಲ್ಲ. ಸಮಾಜದ ಮಧ್ಯೆ, ಜವಾಬ್ದಾರಿಗಳ ಮಧ್ಯೆ ಇದ್ಕೊಂಡೇ ಒಂದು ಅರ್ಥಪೂರ್ಣ ಜೀವನ ನಡೆಸೋದು ಹೇಗೆ ಅನ್ನೋದೇ ಅವರ ಹುಡುಕಾಟವಾಗಿತ್ತು. ಬಹುಶಃ ಅದಕ್ಕೆ ಅವರು ಗೀತೆಯನ್ನ ಕೈಗೆತ್ಕೊಂಡ್ರು.
ಓಕೆ.
ನಾವಿವತ್ತು ಮಾತಾಡ್ತಿರುವ Jeevana Dharma Yoga ಪುಸ್ತಕಕ್ಕೆ 1967ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿತ್ತು.
ವಾವ್, ಹೌದಾ? ಹಾಗಿದ್ರೆ ಅದರ ವಿಶೇಷತೆ ಏನು?
ಅದರ ವಿಶೇಷತೆ DVGಯವರ ದೊಡ್ಡತನದಲ್ಲೇ ಇದೆ. ಆ ಪ್ರಶಸ್ತಿಯ ಜೊತೆ ಬಂದ 5,000 ರೂಪಾಯಿಗಳ ಸಂಪೂರ್ಣ ಹಣವನ್ನ ಒಂದೇ ಒಂದು ಪೈಸೆನೂ ತೆಮೆಗಿಟ್ಕೊಳ್ಳದೆ ತಾವೇ ಕಟ್ಟಿ ಬೆಳೆಸಿದ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಗೆ ದಾನ ಮಾಡಿದ್ರು.
ಆ ಕಾಲಕ್ಕೆ ಅದು ಬಹಳ ದೊಡ್ಡ ಮೊತ್ತ.
ಹೌದು.
ಇದು ಕೇವಲ ಹಣದ ದಾನ ಅಲ್ಲ, ಜ್ಞಾನದ ಮೇಲಿನ ಅವರ ಪ್ರೀತಿ, ಅವರ ನಿಸ್ವಾರ್ಥತೆಗೆ ಸಾಕ್ಷಿ ಇದು.
ಖಂಡಿತ.
ಆ ಸಂಸ್ಥೆ ಇವತ್ತಿಗೂ DVGಯವರ ಜ್ಞಾನ ದೀವಿಗೆಯನ್ನ ಮುಂದುವರಿಸ್ಕೊಂಡು ಹೋಗ್ತಿದೆ. ಅಲ್ಲಿ ನಿರಂತರವಾಗಿ ಪ್ರವಚನಗಳು ನಡೀತವೆ, ಒಂದು ಅದ್ಭುತ ಗ್ರಂಥಾಲಯ ಇದೆ.
ಅಲ್ಲಿನ ವಾತಾವರಣವೇ ಬೇರೆ ಅಲ್ವಾ?
ಹೌದು, ಅಲ್ಲಿ ಹೋದ್ರೆ ಜ್ಞಾನದ ಹಸಿವು ಹೆಚ್ಚಾಗತ್ತೆ. ಅವರ ಪರಂಪರೆ ಇವತ್ತಿಗೂ ಜೀವಂತವಾಗಿದೆ.
ಸರಿ, ಹಾಗಾದ್ರೆ ಈ ಗ್ರಂಥವನ್ನ ಅಷ್ಟೊಂದು ವಿಶೇಷವಾಗಿಸೋದು ಯಾವುದು? ಸಾಮಾನ್ಯವಾಗಿ ಭಗವದ್ಗೀತೆಯನ್ನ ವೃದ್ಧಾಪ್ಯದಲ್ಲಿ ಓದುವವನ್ನು ಮೋಕ್ಷಶಾಸ್ತ್ರ ಅಂತ ಅನ್ಕೊಂಡಿರ್ತಾರೆ.
ಆಬ್ಸಲ್ಯೂಟ್ಲಿ, ಅದೇ ಈ ಪುಸ್ತಕದ ಆತ್ಮ. DVG ಇದನ್ನ ಮೋಕ್ಷಶಾಸ್ತ್ರ ಅನ್ನೋದಕ್ಕಿಂತ ಹೆಚ್ಚಾಗಿ ಜೀವನಶಾಸ್ತ್ರ ಅಂತ ಕರೆದ್ರು.
ಜೀವನಶಾಸ್ತ್ರ.
ಜೀವನ ಅಂದ್ರೆ ಎಲ್ಲವನ್ನೂ ಬಿಟ್ಟು ಕಾಡಿಗೆ ಹೋಗಿ ತಪಸ್ಸು ಮಾಡೋದಲ್ಲ. ನಾವೀಗಿರೋ ಈ ಸಂತೆಮಾಳದಲ್ಲೇ, ಅಂದ್ರೆ ನಮ್ಮ ದಿನನಿತ್ಯದ ಜಂಜಾಟ, ಕೆಲ್ಸ, ಸಂಬಂಧಗಳಲ್ಲೇ ಒಂದು ದೈವತ್ವವನ್ನ, ಒಂದು ಅರ್ಥವನ್ನ ಹುಡುಕೋದು ಅಂತ DVG ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಸಂತೆಮಾಳದಲ್ಲೇ ದೈವತ್ವ. ಆಹಾ, ಕೇಳಲಿಕ್ಕೆ ಚೆನ್ನಾಗಿದೆ. ಹಾಗಾದ್ರೆ ಈ ಪುಸ್ತಕದ ರಚನೆ ಹೇಗಿದೆ? ಈಗ ಸಂಸ್ಕೃತ ತಿಳಿಯದ ಓದುಗನಿಗೆ ಇದು ಕಷ್ಟ ಆಗುತ್ತಾ?
ಇಲ್ಲ, ಖಂಡಿತ ಇಲ್ಲ. ಅದೇ DVGಯವರ ಹಿರಿಮೆ. ಈ ಪುಸ್ತಕದ ರಚನೆ ತುಂಬಾ ಓದುಗರ ಸ್ನೇಹಿಯಾಗಿದೆ.
ಓಕೆ.
ಪ್ರತಿ ಅಧ್ಯಾಯದ ಆರಂಭದಲ್ಲಿ ಕನ್ನಡದಲ್ಲೇ ಶ್ಲೋಕಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ಕಠಿಣ ತಾತ್ವಿಕ ಪದಗಳಿಗೆ ಸರಳವಾದ ವಿವರಣೆ ಇದೆ.
ಸರಿ.
ವಾಟ್ಸ್ ಮೋಸ್ಟ್ ಫ್ಯಾಸಿನೇಟಿಂಗ್ ಅಂದ್ರೆ ಪ್ರತಿ ಅಧ್ಯಾಯದ ಕೊನೆಯಲ್ಲಿ ತಾತ್ಪರ್ಯ ಅಥವಾ ಪಾರಮಾರ್ಥ ಅಂತ ಒಂದು ಶೀರ್ಷಿಕೆ ಕೊಟ್ಟು ಆ ಇಡೀ ಅಧ್ಯಾಯದ ಸಾರಾಂಶವನ್ನ ಸರಳ ಗದ್ಯದಲ್ಲಿ ಕೊಟ್ಟಿದ್ದಾರೆ.
ಓ, ಹಾಗಾಗಿ ಆ ಅಧ್ಯಾಯದ ಮುಖ್ಯ ಉದ್ದೇಶ ಏನು ಅನ್ನೋದು ಸುಲಭವಾಗಿ ಗೊತ್ತಾಗತ್ತೆ.
Exactly.
Okay, let's unpack this. ಈ ಪುಸ್ತಕದಲ್ಲಿ ನೂರಾರು ನೂರಾರು ದೈನಂದಿನ ಜೀವನಕ್ಕೆ ಸಂಬಂಧಪಟ್ಟ ದೃಷ್ಟಾಂತಗಳಿವೆ, ಅಂದ್ರೆ ಅನಾಲಜೀಸ್. ನಾವು ಅಂತಹ ಕೆಲವು ಸುಂದರ ದೃಷ್ಟಾಂತಗಳನ್ನು ಒಂದೊಂದಾಗಿ ನೋಡೋಣ.
ಖಂಡಿತ, ಕೇಳೋಕೆ ಬಹಳ ಆಸಕ್ತಿ ಆಗ್ತಿದೆ.
ಮೊದಲನೇದಾಗಿ ಪೀಠಿಕೆಯಲ್ಲಿ ಬರೋ ವೈದ್ಯ ಮತ್ತು ರೋಗಿಯ ದೃಷ್ಟಾಂತ. ಈಗ ಒಬ್ಬ ರೋಗಿ ವೈದ್ಯರತ್ರ ಹೋಗ್ತಾನೆ. ವೈದ್ಯರು ರೋಗ ಪರೀಕ್ಷಿಸಿ ಒಂದು ಔಷಧಿಯನ್ನು ಕೊಡ್ತಾರೆ. ಆಗ ರೋಗಿ, ಡಾಕ್ಟ್ರೇ, ಈ ಮಾತ್ರೆ ನನ್ನ ದೇಹದೊಳಗೆ ಹೋಗಿ ಯಾವ ರಾಸಾಯನಿಕ ಕ್ರಿಯೆ ನಡೆಸಿ ಯಾವ ಜೀವಕೋಶವನ್ನು ತಲುಪಿ ನನ್ನ ರೋಗವನ್ನು ಗುಣಪಡಿಸುತ್ತೆ, ಇದರ ಫಾರ್ಮುಲೆ ಏನು ಅಂತೆಲ್ಲ ಕೇಳ್ತಾನಾ?
ಇಲ್ಲ, ಖಂಡಿತ ಇಲ್ಲ. ವೈದ್ಯರ ಮೇಲೆ ನಂಬಿಕೆ ಇಟ್ಟು ಸುಮ್ನೆ ಮಾತ್ರೆ ತಗೊಳ್ತಾನೆ.
ಅವನಿಗೆ ವೈದ್ಯಶಾಸ್ತ್ರ ಗೊತ್ತಿಲ್ದಿದ್ರೂ ವೈದ್ಯರ ಅನುಭವ ಮತ್ತು ಜ್ಞಾನದ ಮೇಲೆ ಒಂದು ಶ್ರದ್ಧೆ ಇರುತ್ತೆ. ಅದೇ ರೀತಿ ನಮ್ಮ ಬುದ್ಧಿಗೆ ಸಂಪೂರ್ಣವಾಗಿ ನಿಲುಕದ ಆತ್ಮ, ಧರ್ಮ, ದೇವರಂಥ ವಿಷಯಗಳಲ್ಲಿ ಮೊದಲು ಶಾಸ್ತ್ರ ಅಥವಾ ಗುರುಗಳ ಮಾತಿನಲ್ಲಿ ಶ್ರದ್ಧೆ ಇಡಬೇಕು ಅಂತವರೆ DVG. ಎಲ್ಲವನ್ನೂ ನಮ್ಮ ಈ ಸೀಮಿತ ತರ್ಕದಿಂದಲೇ ಅಳೆಯೋಕ್ ಹೋದ್ರೆ ಆಧ್ಯಾತ್ಮದ ಬಾಗಿಲು ತೆರೆಯೋದೇ ಇಲ್ಲ. ಇದಕ್ಕವರು ಬೌದ್ಧಿಕ ವಿನಯ ಅಂತ, ಅಂದ್ರೆ ಇಂಟೆಲೆಕ್ಚುಯಲ್ ಹ್ಯುಮಿಲಿಟಿ ಅಂತ ಕರೀತಾರೆ. ನಮ್ಮ ಅರಿವಿನ ಮಿತಿಯನ್ನು ಒಪ್ಕೊಡೋದೇ ಜ್ಞಾನದ ಮೊದಲ ಹೆಜ್ಜೆ.
ವಾವ್, ಇದು ಎಷ್ಟು ಹತ್ತಿರ ಅನಿಸುತ್ತೆ ಅಲ್ವಾ? ಇವತ್ತಿನ ಮಾಹಿತಿ ಯುಗದಲ್ಲಿ ಎಲ್ಲದಕ್ಕೂ ಉತ್ತರವನ್ನು ಗೂಗಲ್ನಲ್ಲಿ ಹುಡುಕೋ ನಮಗೆ ಇದೊಂದು ದೊಡ್ಡ ಪಾಠ.
ಎಲ್ಲವನ್ನೂ ಪ್ರಶ್ನಿಸೋದಕ್ಕೂ ಎಲ್ಲವನ್ನೂ ಸಂಶಯಿಸೋದಕ್ಕೂ ವ್ಯತ್ಯಾಸ ಇದೆ. ಮುಂದಿನ ದೃಷ್ಟಾಂತ ಯಾವುದು?
ಎರಡನೆಯ ಅಧ್ಯಾಯ ಅಂದರೆ ಸಾಂಖ್ಯಯೋಗದಿಂದ ದೋಣಿ ಮತ್ತು ಬಿರುಗಾಳಿಯ ಉದಾಹರಣೆ ತಗೊಳ್ಳೋಣ. ಸಮುದ್ರದಲ್ಲಿ ಹೋಗ್ತಿರುವ ದೋಣಿಯನ್ನ ಬಿರುಗಾಳಿ ಹೇಗೆ ಅತ್ತಿತ್ತ ತೂರಿ ದಿಕ್ಕು ತಪ್ಪಿಸುತ್ತೋ ಹಾಗೆಯೇ ವಿಷಯಾಸಕ್ತಿಗಳ ಹಿಂದೆ ಓಡೋ ನಮ್ಮ ಇಂದ್ರಿಯಗಳು ಮನುಷ್ಯನ ಬುದ್ಧಿಯನ್ನ ಅಪಹರಿಸ್ತವೆ, ಅಂದ್ರೆ ಸ್ಥಿರವಾಗಿರಲು ಬಿಡೋದಿಲ್ಲ ಅಂತ ಗೀತೆ ಹೇಳುತ್ತೆ. ಇದನ್ನು ಒಂದು ವಿಶಾಲ ದೃಷ್ಟಿಕೋನದಲ್ಲಿ ನೋಡಿದ್ರೆ ಇವತ್ತಿನ ಡಿಜಿಟಲ್ ಯುಗಕ್ಕೆ ಇದು ನೇರವಾದ ಮಾತು. ಇಲ್ಲಿ ಗಮನ ಅನ್ನೋದೇ ದೊಡ್ಡ ಬಂಡವಾಳ. ಸೋಷಿಯಲ್ ಮೀಡಿಯಾದ ನೋಟಿಫಿಕೇಷನ್ಸು, ನಿರಂತರ ನ್ಯೂಸ್ ಅಲರ್ಟ್ಸು, OTTಯಿಂದ ಬರೋ ರೆಕಮೆಂಡೇಷನ್ಸು, ಇವೆಲ್ಲವೂ ನಮ್ಮ ಗಮನ ಅನ್ನೋ ದೋಣಿಯನ್ನ ಅಲುಗಾಡಿಸೋ ಬಿರುಗಾಳಿಗಳೇ.
ಹೌದು ಹೌದು.
DVG ಅವರ ದೃಷ್ಟಿಯಲ್ಲಿ ಇಂದ್ರಿಯಗಳನ್ನು ನಿಗ್ರಹಿಸೋದು ಅಂದ್ರೆ ಫೋನ್ ಸ್ವಿಚ್ ಆಫ್ ಮಾಡೋದು ಮಾತ್ರ ಅಲ್ಲ, ಬದಲಿಗೆ ನಮ್ಮ ಪ್ರಯಾರಿಟೀಸ್ ಏನು ಅಂತ ಸ್ಪಷ್ಟವಾಗಿಟ್ಕೊಂಡು ಯಾವುದಕ್ಕೆ ಗಮನ ಕೊಡಬೇಕು, ಯಾವುದಕ್ಕೆ ಬೇಡ ಅಂತ ಪ್ರಜ್ಞಾಪೂರ್ವಕವಾಗಿ ನಿರ್ಧರಿಸೋದು.
ಹಾ ಹಾ.
ಇದೇ ಇವತ್ತಿನ ಕಾಲದ ಬುದ್ಧಿಯ ಸ್ಥಿರತೆ. ನಮ್ಮ ಗಮನ ಅನ್ನೋ ಚುಕ್ಕಾಣಿ ಗಟ್ಟಿಯಾಗಿಲ್ಲದಿದ್ರೆ ಜೀವನದ ಗುರಿ ತಪ್ಪಿ ಹೋಗುತ್ತೆ.
ಇದೇ ರೀತಿ ನಮ್ಮ ಮನಸ್ಸಿನ ಆಂತರಿಕ ಸ್ಥಿತಿಯ ಬಗ್ಗೆ DVG ಏನಾದ್ರೂ ಸರಳ ದೃಷ್ಟಾಂತಗಳನ್ನ ಕೊಟ್ಟಿದ್ದಾರಾ?
ಖಂಡಿತ. 14ನೇ ಅಧ್ಯಾಯ ಗುಣತ್ರಯ ವಿಭಾಗ ಯೋಗದಲ್ಲಿ ಬರೋ ಮನೆಯ ದ್ವಾರಗಳು ಮತ್ತು ಬೆಳಕು ಅನ್ನೋ ದೃಷ್ಟಾಂತವನ್ನ ನೋಡೋಣ. ಮನೆಯ ಎಲ್ಲಾ ಕಿಟಕಿ ಬಾಗಿಲುಗಳನ್ನು ತೆರೆದಾಗ ಮನೆಯೊಳಗೆಲ್ಲ ಹೇಗೆ ಸೂರ್ಯನ ಬೆಳಕು, ಶುದ್ಧವಾದ ಗಾಳಿ ತುಂಬಿಕೊಳ್ಳುತ್ತೋ ಹಾಗೆಯೇ ನಮ್ಮ ದೇಹದ ಇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು ಈ ದ್ವಾರಗಳಲ್ಲಿ ಜ್ಞಾನದ ಪ್ರಕಾಶ ಉಂಟಾದಾಗ ನಮ್ಮಲ್ಲಿ ಸತ್ವಗುಣ ಹೆಚ್ಚಾಗಿದೆ ಎಂದು ತಿಳಿಬೇಕು ಅಂತಾರೆ.
ಇಲ್ಲಿ ಪ್ರಕಾಶ ಅಂದ್ರೆ ಏನು? ಜ್ಞಾನೋದಯ ಅನ್ನೋ ಅರ್ಥದಲ್ಲ?
ಅಷ್ಟು ದೊಡ್ಡ ಅರ್ಥ ಬೇಕಿಲ್ಲ. ಇಲ್ಲಿ ಪ್ರಕಾಶ ಅಂದ್ರೆ ಮೆಂಟಲ್ ಕ್ಲಾರಿಟಿ, ಅಂದ್ರೆ ಯಾವುದೇ ವಿಷಯವನ್ನ ಗೊಂದಲವಿಲ್ಲದೆ, ಪೂರ್ವಗ್ರಹಗಳಿಲ್ಲದೆ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋ ಸಾಮರ್ಥ್ಯ. ಮನಸ್ಸು ಪ್ರಶಾಂತವಾಗಿದ್ದಾಗ, ಹೊಸ ವಿಷಯ ಕಲಿಯೋಕೆ ಉತ್ಸಾಹ ಇದ್ದಾಗ, ನಮ್ಮ ನಿರ್ಧಾರಗಳು ಸರಿಯಾಗಿದ್ದಾಗ ನಮ್ಮಲ್ಲಿ ಸತ್ವಗುಣ ಹೆಚ್ಚಾಗಿದೆ ಅಂತ ಅರ್ಥ. ಮನಸ್ಸು ಒಂದು ಮನೆ ಹಾಗೆ, ಅದನ್ನು ಸ್ವಚ್ಛವಾಗಿ ತೆರೆದ ಮನಸ್ಸಿನಿಂದ ಇಟ್ಕೊಂಡ್ರೆ ಜ್ಞಾನದ ಬೆಳಕು ತಾನಾಗಿಯೇ ಬರುತ್ತೆ.
ಅದ್ಭುತವಾದ ಹೋಲಿಕೆ. ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಮಾತನಾಡಿದ ಹಾಗೆ ಇದೆ. ಶರಣಾಗತಿಯ ಬಗ್ಗೆ ಒಂದು ಸುಂದರ ಉದಾಹರಣೆ ಇದೆ ಅಂತ ಕೇಳಿದ್ದೇನೆ.
ಹೌದು, 18ನೇ ಅಧ್ಯಾಯವಾದ ಮೋಕ್ಷ ಸನ್ಯಾಸ ಯೋಗದಿಂದ ಮಗು ಮತ್ತು ತಾಯಿಯ ದೃಷ್ಟಾಂತ. ಒಂದು ಸಣ್ಣ ಮಗು ತನ್ನ ತಾಯಿಯ ಮಡಿಯಲ್ಲಿ ಹೇಗೆ ತನ್ನನ್ನು ತಾನು ಸಂಪೂರ್ಣವಾಗಿ ಮರೆತು ಯಾವುದೇ ಚಿಂತೆಯಿಲ್ಲದೆ ಸುರಕ್ಷತೆಯ ಭಾವದಿಂದ ಸುಖವಾಗಿ ಮಲಗಿರುತ್ತೋ ಹಾಗೆಯೇ ಭಕ್ತನು ನಾನು ಮಾಡಿದೆ, ನನ್ನಿಂದಲೇ ಆಯಿತು, ನನ್ನ ಶಕ್ತಿ ಅನ್ನೋ ಅಹಂಕಾರವನ್ನ ಬಿಟ್ಟು ಭಗವಂತನಲ್ಲಿ ಸಂಪೂರ್ಣವಾಗಿ ಶರಣಾಗಬೇಕು ಅಂತಾರೆ.
ಮಗುವಿಗೆ ತಾಯಿ ತನ್ನನ್ನು ನೋಡ್ಕೊಳ್ತಾಳೆ ಅನ್ನೋ ಅಚಲ ನಂಬಿಕೆ ಇರುತ್ತೆ.
ಆದ್ರೆ ಈ ಶರಣಾಗತಿ ಅನ್ನೋ ಕಾನ್ಸೆಪ್ಟ್ ಎಲ್ಲವನ್ನೂ ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು ಅಂತ ಅನ್ಕೊಳ್ಳೋ ಇವತ್ತಿನ ಪೀಳಿಗೆಗೆ ಸ್ವಲ್ಪ ಪ್ಯಾಸಿವ್ ಆಗಿ ಕಾಣಿಸೋದಿಲ್ವಾ? ಇದಕ್ಕೂ ಸೋಮಾರಿತನಕ್ಕೂ ಇರೋ ವ್ಯತ್ಯಾಸವನ್ನ DVG ಹೇಗೆ ವಿವರಿಸ್ತಾರೆ?
ಇದು ತುಂಬಾ ತುಂಬಾ ಮುಖ್ಯವಾದ ಪ್ರಶ್ನೆ. DVಜಿಯವರು ಶರಣಾಗತಿಯನ್ನ ಸೋಮಾರಿತನ ಅಥವಾ ಕರ್ತವ್ಯದಿಂದ ವಿಮುಖನಾಗೋದು ಅಂತ ಎಲ್ಲೂ ಹೇಳೋದಿಲ್ಲ. ಬದಲಿಗೆ ನಮ್ಮ ಕೈಲಾದ ಎಲ್ಲಾ ಪ್ರಯತ್ನವನ್ನ 100% ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಮಾಡಿದ ಮೇಲೆ ಅದರ ಫಲಿತಾಂಶದ ಬಗ್ಗೆ ಚಿಂತಿಸದೆ ಅದನ್ನ ಆ ದೊಡ್ಡ ಶಕ್ತಿಗೆ ಒಪ್ಸಿಬಿಡೋದು.
ಸರಿ ಸರಿ.
ನಾನು ನನ್ನ ಕೆಲಸ ಮಾಡಿದ್ದೀನಿ, ಇನ್ನು ಮುಂದಿಂದು ನಿನಗೆ ಬಿಟ್ಟಿದ್ದು ಅನ್ನೋ ಭಾವ. ಇದು ನಮ್ಮ ಹೆಗಲ ಮೇಲಿರೋ ಆ ರಿಸಲ್ಟ್ನ ಭಾರವನ್ನ ಇಳಿಸುತ್ತೆ. ಅತಿಯಾದ ಆಂಗ್ಸೈಟಿ, ಭವಿಷ್ಯದ ಚಿಂತೆಯಿಂದ ಬಳಲುವವರಿಗೆ ನಿಯಂತ್ರಿಸಲು ಸಾಧ್ಯವಾಗದ ವಿಷಯಗಳನ್ನ ಒಂದು ದೊಡ್ಡ ಶಕ್ತಿಗೆ ಒಪ್ಪಿಸಿ ವರ್ತಮಾನದಲ್ಲಿ ನಮ್ಮ ಕರ್ತವ್ಯದ ಮೇಲೆ ಗಮನ ಕೇಂದ್ರೀಕರಿಸೋಕೆ ಇದೊಂದು ದೊಡ್ಡ ಪಾಠ.
ಸರಿ, ಈಗಿನ ಸೆಲ್ಫ್ ಹೆಲ್ಪ್ ಬುಕ್ಸ್ಗೂ ಇದಕ್ಕೂ ಏನ್ ವ್ಯತ್ಯಾಸ? ಅವುಗಳಲ್ಲೂ ಇದೇ ಥರದ ಟಿಪ್ಸ್, ಹ್ಯಾಕ್ಸ್ ಇರುತ್ತಲ್ಲ?
This raises an important question. Self help ಪುಸ್ತಕಗಳು ಹೆಚ್ಚಾಗಿ ಹ್ಯಾಕ್ಸ್ ಅಥವಾ ಟಿಪ್ಸ್ ಕೊಡುತ್ತೆ. ಅಂದ್ರೆ ಸಮಸ್ಯೆಯ ಮೇಲ್ಮೈಯಲ್ಲಿ ಸಹಾಯ ಮಾಡುತ್ತೆ, ಹೀಗೆ ಮಾಡಿದ್ರೆ ಹೀಗಾಗುತ್ತೆ ಅಂತ ಹೇಳುತ್ತೆ. ಆದರೆ ಈ ಗ್ರಂಥ ನಿಮ್ಗೆ ಹ್ಯಾಕ್ಸ್ ಕೊಡುವುದಿಲ್ಲ, ಬದಲಿಗೆ ಡೆಪ್ತ್ ಕೊಡುತ್ತೆ.
ಡೆಪ್ತ್, ಆಳ.
ಹೌದು, ಆಳವನ್ನ ಕೊಡುತ್ತೆ. ಅದು ನಿಮಗೆ ಏನ್ ಮಾಡಬೇಕು ಅಂತ ಹೇಳೋದಕ್ಕಿಂತ ಯಾಕೆ ಮಾಡಬೇಕು ಅನ್ನೋದನ್ನ ಅರ್ಥ ಮಾಡಿಸುತ್ತೆ. ಒಂದು ಜೀವನ ದೃಷ್ಟಿಯನ್ನ ಕೊಡುತ್ತೆ.
ಹಾಗಿದ್ರೆ ಇದನ್ನ ಒಂದು ಕಾದಂಬರಿ ತರಹ ಒಂದೇ ಸಲ ಓದಿ ಮುಗಿಸೋಕಾಗಲ್ಲ.
ಖಂಡಿತ ಇಲ್ಲ, ಹಾಗೆ ಮಾಡ್ಲೇಬಾರ್ದು. ಇದನ್ನ ಒಂದೇ ಸಲ ಓದಿ ಮುಗಿಸೋದಲ್ಲ, ಜೀವನ ಪೂರ್ತಿ ಜೊತೆಲಿಟ್ಕೊಂಡು ದಿನಕ್ಕೆ ಒಂದೋ ಎರಡೋ ಶ್ಲೋಕಗಳನ್ನ, ಅದರ ತಾತ್ಪರ್ಯವನ್ನ ಓದಿ ಅದನ್ನ ಮನನ ಮಾಡಿಕೊಂಡು ನಿಧಾನವಾಗಿ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋದು.
You don't just read it, you live it.
Exactly.
ಹಾಗಿದ್ರೆ ಯಾರಿಗೆಲ್ಲ ಇದು ಉಪಯೋಗಕ್ಕೆ ಬರುತ್ತೆ?
ವಿದ್ಯಾರ್ಥಿಗಳು, ಉದ್ಯೋಗಿಗಳು, ಪೋಷಕರು, ನಿವೃತ್ತರು, ಯಾರು ತಮ್ಮ ಬದುಕಿನ ಗೊಂದಲಗಳಿಗೆ ಒಂದು ಅರ್ಥಪೂರ್ಣ ಉತ್ತರ ಹುಡುಕ್ತಿದ್ದಾರೋ ಅವರೆಲ್ಲರಿಗೂ ಇದು ದಾರಿದೀಪ. ಆಪತ್ಕಾಲದಲ್ಲಿ ಧೈರ್ಯ ಕೊಡುತ್ತೆ, ಯಶಸ್ಸು ಬಂದಾಗ ವಿನಯವನ್ನ ಕಲಿಸುತ್ತೆ ಮತ್ತು ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಒಂದು ಗೌರವವನ್ನ, ಒಂದು ಉದ್ದೇಶವನ್ನ ತಂದುಕೊಡುತ್ತೆ.
ಈ ಅದ್ಭುತ ಪುಸ್ತಕದ ಬಗ್ಗೆ ಇನ್ನಷ್ಟು ತಿಳಿಬೇಕು, ಓದ್ಬೇಕು ಅನ್ನಿಸೋರಿಗೆ ಏನ್ ಹೇಳ್ತೀರಾ?
ಖಂಡಿತವಾಗಿಯೂ ಓದಬೇಕು. ಆದರೆ ಇದನ್ನ ಓದೋಕೆ ಶುರು ಮಾಡುವಾಗ ಒಂದು ಸಣ್ಣ ಸಲಹೆ. ಕಾದಂಬರಿ ಥರ ಮೊದಲನೇ ಪೇಜಿಂದ ಕೊನೆ ಪೇಜ್ವರೆಗೆ ಓದೋಕೆ ಹೋಗಬೇಡಿ. ನಿಮ್ಗೆ ಯಾವ ಅಧ್ಯಾಯದ ಹೆಸರು ಇಂಟ್ರೆಸ್ಟಿಂಗ್ ಅನ್ಸುತ್ತೋ ಅಲ್ಲಿಂದ ಶುರು ಮಾಡಿ. ಅಥವಾ ದಿನಕ್ಕೆ ಒಂದೇ ಒಂದು ಉದಾಹರಣೆಯನ್ನ ಓದಿ ಅದರ ಬಗ್ಗೆ ಯೋಚಿಸಿ. ಇದು ಕೇವಲ ಓದಲ್ಲ, ಒಂದು ಅನುಭವ. ಆಸಕ್ತರಿಗಾಗಿ ಪುಸ್ತಕದ ಲಿಂಕ್ಗಳನ್ನ ವಿವರಣೆಯಲ್ಲಿ, ಅಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ.
ಮತ್ತು ಸಾಧ್ಯವಾದ್ರೆ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಗೋಖಲೆ ಸಾರ್ವಜನಿಕ ವಿಚಾರ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಆ ಜ್ಞಾನದ ವಾತಾವರಣವನ್ನ, DVG ಅವರ ಪರಂಪರೆಯನ್ನ ಅನುಭವಿಸುವುದೇ ಒಂದು ವಿಶೇಷ.
ಹೌದು, ಆ ಅನುಭವವೇ ಬೇರೆ.
ಒಂದು ವೇಳೆ ಸಂಸ್ಥೆಗೆ ನೇರವಾಗಿ ಹೋಗೋಕೆ ಆಗದಿದ್ರೆ ಚಿಂತೆ ಇಲ್ಲ, ಅವರ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರತಿದಿನ ಲೈವ್ ಪ್ರವಚನಗಳು ನಡೀತಾವೆ.
ಹೌದು, ಜ್ಞಾನದ ಹೊಳೆಯಲ್ಲಿ ನಿರಂತರವಾಗಿ ಹರಿತಾನೆವಿರುತ್ತೆ. ಅದರ ಲಿಂಕ್ ಕೂಡ ವಿವರಣೆಯಲ್ಲಿದೆ.
ಅಂತಿಮವಾಗಿ ಹೇಳೋದಾದರೆ, ಇಂದಿನ ಗದ್ದಲದ ಜಗತ್ತಿನಲ್ಲಿ ಈ ಪುಸ್ತಕ ನಮ್ಮ ಒಳಗಿನ ಶಾಂತಿ ಮತ್ತು ಬದುಕಿನ ಉದ್ದೇಶದೊಂದಿಗೆ ನಮ್ಮನ್ನು ಮತ್ತೆ ಬೆಸೆಯಲು ಸಹಾಯ ಮಾಡುತ್ತೆ. ಜೀವನವನ್ನ ಗೌರವಿಸೋಣ, ಕರ್ತವ್ಯವನ್ನ ಶ್ರದ್ಧೆಯಿಂದ ಮಾಡೋಣ, ಫಲವನ್ನ ಆ ಪರಮಾತ್ಮನಿಗೆ ಬಿಡೋಣ.
ಕೇಳುಗರಿಗೆ ಒಂದು ಅಂತಿಮ ಆಲೋಚನೆ. ಈ ಪುಸ್ತಕವನ್ನ ಬೇರೆ ಯಾರೋ ಆಗಲೋ ಓದಬೇಡಿ. ಬದಲಿಗೆ ನೀವು ನೀವಾಗಿ, ಇನ್ನಷ್ಟು ಉತ್ತಮವಾಗಿ, ಇನ್ನಷ್ಟು ಪ್ರಾಮಾಣಿಕವಾಗಿ ರೂಪುಗೊಳ್ಳಲು ಓದಿ. ನಿಮ್ಮೊಳಗಿನ ಶಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡುವ ಕನ್ನಡಿ ಇದು. ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ನು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.